ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಾವೆಲ್ಲರೂ ಸುಖ ಮತ್ತು ಸಂತೋಷದಿಂದ ಇರಬೇಕೆಂದು ಬಯಸುತ್ತೇವೆ ಅಲ್ಲವೇ? ಯಾರಿಗೂ ಕಷ್ಟ ಮತ್ತು ದುಃಖಗಳು ಬೇಡ. ಆದರೆ ಸುಖ ಸಂತೋಷ ಪಡೆಯಲು ನಾವು ಏನು ಮಾಡಬೇಕು ಎಂಬುದರ ಬಗ್ಗೆ ನಾನು ಇತ್ತೀಚೆಗೆ ಮೈಸೂರಿಗೆ ಹೋಗಿದ್ದಾಗ ಪೇಜಾವರ ಮಠದ ವಿಠ್ಠಲ ಮಂದಿರದಲ್ಲಿ ನನ್ನ ಕಣ್ಣಿಗೆ ಕೆಲವು ಭಾಗವತ ಮತ್ತು ಮಹಾಭಾರತದ ನುಡಿಮುತ್ತುಗಳು ಬಿದ್ದವು. ಅದನ್ನು ಅಳವಡಿಸಿಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಸುಖ ಸಂತೋಷ ಕಾಣಬಹುದು. ಇದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ನಾನು ಇಷ್ಟಪಡುತ್ತೇನೆ. ಅದು ಏನೆಂದು ಈ ವಿಡಿಯೋ ಮೂಲಕ ನೋಡೋಣವೇ? ನೀವು ಪ್ರತಿಯೊಬ್ಬರೂ ಕೂಡ ಆ ಮಹಾಭಾರತ ಭಾಗವತದಲ್ಲಿ ಬಂದಿರೋ ನುಡಿಮುತ್ತನ್ನು ನೀವು ಮನಸ್ಸಿಟ್ಟು ಕೇಳಿ. ನಾನು ಕೂಡ ಅದನ್ನು ಹೇಳಿದ್ದೀನಿ, ನೀವು ಕೂಡ ಭಕ್ತಿಯಿಂದ ಕೇಳಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ನುಡಿಮುತ್ತು. ನೀವೇನಾದರೂ ನಮ್ಮ ಮೈಸೂರಿಗೆ ಹೋದರೆ ವಿಠ್ಠಲ ಮಂದಿರಕ್ಕೆ ಮಾತ್ರ ಹೋಗದೆ ಮರಿಬೇಡಿ. ನೀವು ಅಲ್ಲಿ ಹೋಗಿ ಅಲ್ಲಿ ಏನೇನಿದೆ, ಮಹಾಭಾರತ ಭಾಗವತದಲ್ಲಿ ಏನೇನು ಕೊಟ್ಟಿದ್ದಾರೆ ನುಡಿಮುತ್ತು, ಅದನ್ನು ನೋಡಿಕೊಂಡು, ವಿಠ್ಠಲನ ನೋಡಿಕೊಂಡು, ನಮ್ಮ ಪೇಜಾವರ ಸ್ವಾಮಿಗಳನ್ನ ನೋಡಿಕೊಂಡು, ಅಲ್ಲಿ ಎಲ್ಲ ಏನೇನಿದೆ ಶೈಕ್ಷಣಿಕ ಅಲ್ಲೆಲ್ಲ ಸ್ಥಳಗಳು, ಅದನ್ನೆಲ್ಲ ನೀವು ನೋಡ್ಕೊಂಡು ಬರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಮೈಸೂರಲ್ಲಿ ಪೇಜಾವರ ಸ್ವಾಮಿಗಳ ವಿದ್ಯಾಪೀಠ ಇದೆ, ಅಂದರೆ ವಿಠ್ಠಲ ಮಂದಿರ ಅಂತ. ಅಲ್ಲಿ ಎಷ್ಟು ಚೆನ್ನಾಗಿ ಭಾಗವತದಲ್ಲಿ ಬರೋ ಶ್ಲೋಕಗಳೆಲ್ಲ ಹಾಕಿದ್ದಾರೆ. ಅದನ್ನು ನಾನು ಒಂದೊಂದಾಗಿ ಓದ್ತೀನಿ ಕೇಳಿ. ಮೊದಲಿಗೆ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪಾದಕ್ಕೆ ಗೋವಿಂದ ಗೋವಿಂದ. ಇವಾಗ ನಮ್ಮ ವರ್ತನೆಗೆ ಇವರು ಸಾಕ್ಷಿಗಳು ಅಂತೆ. ಯಾರು ಅಂದರೆ ಜೀವರ ಪುಣ್ಯ ಪಾಪಕರ್ಮಗಳಿಗೆ ಸಾಕ್ಷಿಗಳು ಸೂರ್ಯ, ಅಗ್ನಿ, ಆಕಾಶ, ವಾಯು, ಸ್ವರ್ಗ, ಭೂಮಿ, ಜಲ, ಚಂದ್ರ, ಪ್ರಾತಃಸಾಯಂ ಸಂಧ್ಯಾಗಳು, ಹಗಲು ರಾತ್ರಿಗಳು, ಕಾಲ ಮತ್ತು ಸ್ವಯಂ ದಂಡಧರನಾದ ಯಮ. ಇದನ್ನು ಭಾಗವತದಲ್ಲಿ ಹೇಳಿದ್ದಾರೆ. ಭಾಗವತದಲ್ಲಿ ಹರಿಸ್ಮರಣೆ ಮಾಡೋ ನಿರಂತರ ಅಂತ ಹೇಳಿದ್ದಾರೆ. ಹೇ ಕೃಷ್ಣ, ಅರ್ಜುನ ಸಖ, ಯಾದವ ಶ್ರೇಷ್ಠ, ಲೋಕಕಂಟಕ ದುಷ್ಟ ಕ್ಷತ್ರಿಯರ ನಾಶಕ, ದೇವತೆಗಳ ಪ್ರಶಂಸೆಗೆ ಪಾತ್ರನಾದ ಪರಾಕ್ರಮಿ, ವೇದವೇದ್ಯ, ಗೋಬ್ರಾಹ್ಮಣರ ಕ್ಲೇಶ ಪರಿಹಾರಕ್ಕೆ ಅವತರಿಸಿದವನೇ, ಪವಿತ್ರ ಕೀರ್ತಿಯುಳ್ಳವನೇ, ಕಥಾಶ್ರವಣದಿಂದ ಮಂಗಳಕರನೇ, ಸೇವಕರಾದ ನಮ್ಮನ್ನು ರಕ್ಷಿಸು. ಈ ಸ್ತೋತ್ರ ಭಾಗವತದಲ್ಲಿ ಹೇಳಿದ್ದಾನೆ ಕೃಷ್ಣ. ಇನ್ನೊಂದು, ಜಿಪುಣತನ ಬೇಡ, ಔದಾರ್ಯವಿರಲಿ. ಲೋಭಿಯ ಹಣ ಪ್ರಾಯ ಎಂದೂ ಸುಖ ನೀಡುವುದಿಲ್ಲ, ಇಹದಲ್ಲಿಯೂ ಅದರಿಂದ ಮನಸ್ಸಿಗೆ ದುಃಖ, ಪರದಲ್ಲಿಯೂ ನರಕ. ಇದು ಸ್ತೋತ್ರನ ಭಾಗವತದಲ್ಲಿ ಹೇಳಿದ್ದಾರೆ ಈ ಸತ್ಯ. ಇನ್ನು ನಮ್ಮ ಬದುಕಿನ ನಾಲ್ಕು ಶುದ್ಧಿಗಳು: ಕ್ರಿಮಿಕೀಟಾದಿಗಳಿಲ್ಲದ ನೆಲ ನೋಡಿ ಕಾಲಿಡಬೇಕು, ವಸ್ತ್ರಶೋಧಿತವಾದ ಜಲವನ್ನೇ ಪಾನ ಮಾಡಬೇಕು, ಸತ್ಯದಿಂದ ಪವಿತ್ರವಾದ ಮಾತನ್ನೇ ಆಡಬೇಕು. ಮನಸ್ಸಿನಿಂದ ಸರಿ ಎಂದು ತಿಳಿದ ಧರ್ಮವನ್ನೇ ಆಚರಿಸಬೇಕು. ಈ ವಿಷಯವನ್ನು ಭಾಗವತದಲ್ಲಿ ಹೇಳಿದ್ದಾರೆ. ವಿನಾಶ ಹೇತುಗಳು. ಯಾರಿಗೆ ದೇವತೆಗಳಲ್ಲಿ, ವೇದಗಳಲ್ಲಿ, ಗೋವುಗಳಲ್ಲಿ, ಬ್ರಾಹ್ಮಣರಲ್ಲಿ, ಸಾಧು ಜನರಲ್ಲಿ, ಧರ್ಮದಲ್ಲಿ ಮತ್ತು ಗೋವಿಂದನಲ್ಲಿ ದ್ವೇಷ ಭಾವನೆ ಹೆಚ್ಚುವುದೋ ಆಗ ಅವನು ಬೇಗನೆ ನಾಶ ಹೊಂದುವನು. ಗಂಡನ ಪ್ರೇಮ ಅಕ್ಷಯ ಫಲಪ್ರದ. ತಂದೆಯು ಸ್ವಲ್ಪವೇ ಕೊಡುತ್ತಾನೆ, ತಾಯಿಯೂ ಸ್ವಲ್ಪವೇ ಕೊಡುತ್ತಾಳೆ, ಮಗನೂ ಸ್ವಲ್ಪವೇ ಕೊಡುತ್ತಾನೆ, ಪತಿಯು ಅಳತೆಗೆ ಸಿಗದಷ್ಟು ಕೊಡುತ್ತಾನೆ. ಆ ಪತಿಯನ್ನು ಯಾವ ಸ್ತ್ರೀ ತಾನೇ ಪೂಜಿಸದೇ ಇದ್ದಾಳು? ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಎಲ್ಲರೂ ಪೇಜಾವರ ಸ್ವಾಮಿಗಳ ಬೃಂದಾವನಕ್ಕೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಸುಖವು ಇಲ್ಲಿದೆ. ಮೋಕ್ಷ ಸಾಧನವಾದುದೇ ಶ್ರೇಷ್ಠ ಧರ್ಮ. ಸಹನೆಯೇ ಶ್ರೇಷ್ಠವಾದ ಶಾಂತಿ. ವಿದ್ಯೆಯೇ ಶ್ರೇಷ್ಠವಾದ ತೃಪ್ತಿ. ಅಹಿಂಸೆಯೇ ಶ್ರೇಷ್ಠ ಸುಖಪ್ರದವಾದುದು. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಬದುಕಿನ ಮೂರು ಫಲಗಳು. ಶೂರನಾದವನು, ವಿದ್ಯೆಯನ್ನು ಸಂಪಾದಿಸಿದವನು, ಇನ್ನೊಬ್ಬನ ಸೇವೆಯನ್ನು ಮಾಡಲು ತಿಳಿದಿರುವವನು, ಈ ಮೂರು ಜನರು ಭೂಮಿಯಿಂದ ಸುವರ್ಣ ಪುಷ್ಪವನ್ನು ಆರಿಸಿಕೊಳ್ಳುತ್ತಾರೆ. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಕೃಷ್ಣನಿದ್ದಲ್ಲಿ ಜಯವು ನಿಶ್ಚಯ. ಗೋವಿಂದನು ಅನಂತ ಪರಾಕ್ರಮವುಳ್ಳವನು, ಶತ್ರು ಸಮೂಹಗಳಿಂದ ಯಾವ ವ್ಯಥೆಯೂ ಇಲ್ಲದೆ ಇರುವವನು. ಅವನು ಅತ್ಯಂತ ಸನಾತನನಾದ ಪುರುಷ. ಎಲ್ಲಿ ಕೃಷ್ಣನೋ ಅಲ್ಲಿ ಜಯವುಂಟಾಗುತ್ತದೆ. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಮಾತು, ಮನ, ಕೃತಿಗಳು ಜಾರದಿರಲಿ. ಕರ್ಮದಿಂದ, ಮನಸ್ಸಿನಿಂದ ಮತ್ತು ಮಾತಿನಿಂದ ಸತತವಾಗಿ ಯಾವ ವಸ್ತುವನ್ನು ಸೇವಿಸುತ್ತಾನೆಯೋ ಆ ವಸ್ತುವೇ ಅವನನ್ನು ಅಪಹರಿಸುತ್ತದೆ. ಆದ್ದರಿಂದ ಮೂರರಿಂದಲೂ ಒಳ್ಳೆಯದನ್ನೇ ಮಾಡಬೇಕು. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಸತ್ಯಮೇವ ಕಲೌ ಯುಗೆ. 1000 ಅಶ್ವಮೇಧ ಮತ್ತು ಸತ್ಯ ಇವುಗಳನ್ನು ತೂಗಿದರೆ 1000 ಅಶ್ವಮೇಧಕ್ಕಿಂತ ಸತ್ಯವೇ ಹೆಚ್ಚಾಗಿ ತೋರುತ್ತದೆ. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಹರಿನಾಮ ಬದುಕಿನ ಸಾರ. ಜೇನುನೊಣ ಚಿಕ್ಕದು ದೊಡ್ಡದೆನ್ನದೆ ಎಲ್ಲ ಹೂವುಗಳಿಂದಲೂ ರಸವನ್ನು ಸಂಗ್ರಹಿಸುತ್ತದೆ. ಹಾಗೆ ಬುದ್ಧಿವಂತನಾದ ಮನುಷ್ಯ ಚಿಕ್ಕದು ದೊಡ್ಡದೆನ್ನದೆ ಎಲ್ಲ ಶಾಸ್ತ್ರಗಳಿಂದಲೂ ಸಾರಭಾಗವಾದ ಭಗವಂತನ ಜ್ಞಾನವನ್ನು ಸಂಗ್ರಹಿಸಬೇಕು. ಈ ವಿಷಯವನ್ನು ಭಾಗವತದಲ್ಲಿ ಹೇಳಿದ್ದಾರೆ. ಗುಣಗಳನ್ನು ಬೆಳೆಸಿಕೊಳ್ಳಿರಿ. ಸತ್ಯ, ದಾನ, ದಯೆ, ಧರ್ಮ, ಅದ್ರೋಹ, ಪಿಶುನ ಬುದ್ಧಿ ಇಲ್ಲದಿರುವಿಕೆ, ಕ್ಷಮ, ಕರುಣೆ, ತಪಸ್ಸು ಇವುಗಳು ಎಲ್ಲಿ ಕಾಣುತ್ತವೆಯೋ ಅವನನ್ನು ಬ್ರಾಹ್ಮಣ ಎನ್ನಬಹುದು. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ದುರ್ಜನರಲ್ಲಿ ಕ್ಷಮೆಯೂ ಒಳ್ಳೆಯದಲ್ಲ. ತಿನ್ನಬಾರದ ವಸ್ತುಗಳನ್ನು ಯಾರು ತಿನ್ನುತ್ತಾನೋ, ಕುಡಿಯಬಾರದ್ದನ್ನು ಯಾರು ಕುಡಿಯುತ್ತಾನೋ, ಯಾರು ಮನೆಗೆ ಬೆಂಕಿ ಹಚ್ಚುತ್ತಾನೋ, ಗೋಬ್ರಾಹ್ಮಣರ ವಧೆಯಲ್ಲಿ ಆಸಕ್ತನಾಗಿರುತ್ತಾನೋ, ಅವನನ್ನು ಎದುರಿಸಲೇಬೇಕು. ಕಲ್ಲಿನ ಹೃದಯ ಕೊಳಲಾಗಲಿ. ಹರಿನಾಮಗಳು ಕಿವಿಗೆ ಬಿದ್ದಾಗ ಭಕ್ತಿಭಾವದಿಂದ ಮನ ಕರಗಿ ನೀರಾಗದಿದ್ದರೆ, ಮುಖ ಅರಳದಿದ್ದರೆ, ಕಣ್ಣಲ್ಲಿ ಆನಂದಬಾಷ್ಪ ತುಂಬದಿದ್ದರೆ, ಮೈ ನವಿರೇಳದಿದ್ದರೆ ಅವನ ಮನಸ್ಸು ಮನಸ್ಸಲ್ಲ, ಕಲ್ಲು ಕಬ್ಬಿಣ. ಈ ವಿಷಯವನ್ನು ಭಾಗವತದಲ್ಲಿ ಹೇಳಿದ್ದಾರೆ. ಪರಪೀಡೆಯಾಗದಂತೆ ವರ್ತಿಸೋಣ. ಯಾವುದು ಬಹಳ ವ್ಯಕ್ತಿಗಳಿಗೆ ಬಾಧೆಯನ್ನು ಉಂಟು ಮಾಡುವುದೋ ಅದು ಧರ್ಮವಲ್ಲ, ಅದು ಕುಮಾರ್ಗ. ಯಾವುದು ಬಹಳ ಜನರಿಗೆ ಅವಿರೋಧಿಯಾಗಿರುತ್ತದೆಯೋ ಅದೇ ಧರ್ಮವೆಂದು ಸಜ್ಜನರು ಹೇಳುತ್ತಾರೆ. ಈ ವಿಷಯವನ್ನು ಮಹಾಭಾರತದಲ್ಲಿ ಹೇಳಿದ್ದಾರೆ. ಈ ಶ್ಲೋಕ ಭಾಗವತದಲ್ಲಿ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ. ಲಜ್ಜೆ ಬಿಟ್ಟು ಹರಿ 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 ಎನ್ನಬೇಕು, ಅಂದರೆ ನಾಚಿಕೆ ಬಿಟ್ಟು ಹರಿನಾಮ ಸ್ಮರಣೆ ಮಾಡಬೇಕು ಅಂತ. ಭಗವಂತನ ಸ್ಮರಣೆಯಿಂದ ಯಾರ ಕಂಠ ಬಿಗಿದು ಬರುವುದು, ಯಾರ ಮನ ಕರಗುವುದು, ಯಾರು ಕೆಲವೊಮ್ಮೆ ಜೋರಾಗಿ ಅಳುವನು, ನಗುವನು, ಲಜ್ಜೆ ಬಿಟ್ಟು ಗಟ್ಟಿಯಾಗಿ ಸ್ತೋತ್ರಗೈವನು, ಕುಣಿಯುವನು, ಇಂಥ ನನ್ನ ಭಕ್ತ ಲೋಕವನ್ನೇ ಪಾವನಗೊಳಿಸುತ್ತಾನೆ. ಇದು ಭಾಗವತದ ಹೇಳಿದ್ದಾನೆ. ಎಲ್ಲರೂ ಭಕ್ತಿಯಿಂದ ಕೃಷ್ಣನ ಸ್ಮರಣೆ ಮಾಡಬೇಕು. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಜೈ ಜೈ ವಿಠಲ ಪಾಂಡುರಂಗ, ಜೈ ಹರಿ ವಿಠಲ ಪಾಂಡುರಂಗ. ಎಲ್ಲರೂ ಭಕ್ತಿಯಿಂದ ದೇವರ ಸ್ಮರಣೆ ಮಾಡಬೇಕು. ಹರೇ ಶ್ರೀನಿವಾಸ. ಜೈ ಜೈ ವಿಠಲ ಪಾಂಡುರಂಗ, ಜೈ ಹರಿ ವಿಠಲ ಪಾಂಡುರಂಗ. ನೋಡಿ, ನಮ್ಮ ವಿಠಲ ಮಂದಿರ ಎಷ್ಟು ಚೆನ್ನಾಗಿದೆ. ವಿಠಲ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾನೆ. ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮದೇವೆ. ನೋಡಿ, ಮಧ್ಯದಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಮುಖ್ಯ ಪ್ರಾಣದೇವರು ಯಾವಾಗಲೂ ಸ್ಟ್ರೈಟಾಗಿರ್ತಾರಲ್ವ, ನೋಡಿದ್ರೆ ಸೈಡಿಗೆ ಕೂತ್ಕೊಂಡು ವಿಠಲಂಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಎಷ್ಟು ಭಕ್ತಿ ಇರೋನು. ನೀವು ಕೂಡ ಎಲ್ಲರೂ ಭಕ್ತಿಯಿಂದ ಮುಖ್ಯ ಪ್ರಾಣ ದೇವರ ಥರನೇ ನಮಸ್ಕಾರ ಮಾಡಬೇಕು, ಹರಿನಾಮ ಸ್ಮರಣೆ ಮಾಡಬೇಕು. ಈ ವಿಷಯವನ್ನು ಹೇಳಿದ್ದು ಮೈಸೂರು ವಿಠಲ ಮಂದಿರದಲ್ಲಿ. ನೀವು ಮೈಸೂರಿಗೆ ಬಂದಾಗ ವಿಠಲ ಮಂದಿರಕ್ಕೆ ಬಂದು ಎಲ್ಲ ಸ್ತೋತ್ರಗಳನ್ನು ಓದಿ ತಿಳ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಹರೇ ಶ್ರೀನಿವಾಸ.